ಕೊನಗವಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನಕಲಿ ದೃಢೀಕರಣ ಪತ್ರ ನೀಡಿದ್ದು ಅವರನ್ನ ಕೂಡಲೇ ಸೇವೆಯಿಂದ ವಜಾ ಮಾಡಬೇಕು ಎಂದು ಯಡವಾಲ ಗ್ರಾಮದ ಜಿಲ್ಲಾ ಪಂಚಾಯತ್ ಜಿಎಂ ಹಾಲೇಶಪ್ಪ ಹೇಳಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೊನಗವಳ್ಳಿ ಗ್ರಾಮ ಪಂಚಾಯಿತಿ ಪಿಡಿಒ ಅವರು ಗ್ರಾಮದ ಖಾತೆ ನಂಬರ್ 49ಕ್ಕೆ ಸಂಬಂಧಿಸಿದಂತೆ ಅನಧಿಕೃತವಾಗಿ ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಂಡು ಕರ್ತವ್ಯಕ್ಕೆ ಲೋಪ ಎಸಗಿ ಅನಧಿಕೃತವಾಗಿ ತಪ್ಪು ಮಾಹಿತಿಯುಳ್ಳ ದೃಢೀಕರಣವನ್ನ ನೀಡಿದ್ದಾರೆ. ಇದನ್ನು ಸಮಗ್ರ ತನಿಖೆ ಮಾಡಿ ಅವರನ್ನ ಮತ್ತು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಭಾಗಿಯಾದವರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕೆಂದು ಹೇಳಿದರು.
GM Haleshappa Yadavala ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದಂಥ ಪಿ ರಾಜಪ್ಪನವರು ಚುನಾವಣಾ ನೀತಿ ಸಂಹಿತೆ ಜಾರಿಗೆಯಲ್ಲಿರುವಂತಹ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಯಾವುದೇ ಆಡಳಿತ ಮೀಟಿಂಗ್ ಸೇರುವ ಹಾಗಿಲ್ಲ, ಯಾವುದೇ ನಿರ್ಣಯಗಳನ್ನು ತೆಗೆದುಕೊಳ್ಳುವ ಹಾಗಿಲ್ಲ. ಅಂತಹ ಚುನಾವಣಾ ನೀತಿ ಸಂಹಿತೆ ಇದ್ದಾಗ್ಯೂ ಸಹ ಸ್ವಾರ್ಥ ಸಾಧನೆಗಾಗಿ ತನ್ನ ಸರ್ಕಾರಿ ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡು ಇದು ಸರ್ಕಾರಿ ಅಧಿಕಾರವನ್ನು ಖಾಸಗಿಯಾಗಿ ಆ ದೃಢೀಕರಣ ಪತ್ರವನ್ನು ನೀಡಿರ್ತಾರೆ. ಆ ದೃಢೀಕರಣ ಪತ್ರ ಇದು ನಿಜವಾದ ಗ್ರಾಮ ಪಂಚಾಯಿತಿ ಲೆಟ್ರೆಡ್ ಇದು. ಈ ಲೆಟ್ರೆಡ್ಡು ಈ ರೀತಿ ಸರ್ಕಾರಿ ಸಿಂಬಲ್ ಇರುತ್ತೆ, ಇದಿರುತ್ತೆ. ಇದು ದೃಢೀಕರಣ ಪತ್ರ ಅಂದರೆ ಈ ರೀತಿ ಇರುತ್ತೆ. ಇದು ನೋಡಿ, ಇದು ಫೇಕ್ ದೃಢೀಕರಣ ಪತ್ರ. ಇದು ಈ ಪಾರ್ಟಿ ಶರಣಪ್ಪ ಗೌಡ ಈ ಜಾಬ್ ಟೈಪಿಂಗ್ ಸೆಂಟರ್ನಲ್ಲಿ ಟೈಪ್ ಮಾಡಿಸ್ಕೊಂಬಂದು ಅದನ್ನು ಗ್ರಾಮ ಪಂಚಾಯಿತಿಯ PDO ಆದಂತಹ ಪಿ ರವಿ ರಾಜಪ್ಪನವರು ಸೈನ್ ಹಾಕಿ ಮೊಹರಂ ಹಾಕಿ ಇದು ಇದಕ್ಕೆ ಸಂಬಂಧಪಟ್ಟ ಮೊಕದ್ದಮೆ ಕೋರ್ಟ್ನಲ್ಲಿ ನ್ಯಾಯಾಲಯದಲ್ಲಿದೆ. ಈ ಫೇಕ್ನ ದೃಢೀಕರಣವನ್ನು ಕೋರ್ಟಿಗೆ ನೀಡಿ ಅದಕ್ಕೆ ಮೊಕದ್ದಮೆಯ ದಿಕ್ಕನ್ನು ಬದಲಿಸಲಿಕ್ಕೆ ಪ್ರಯತ್ನ ಪಡಿರ್ತಾರೆ. ಇಲ್ಲಿ ನೋಡಿ, ಯಾವುದೇ ದೃಢೀಕರಣ ಪತ್ರದಲ್ಲಿ ದಿನಾಂಕ 29, ಇಲ್ಲಿ 27/5/24ಕ್ಕೆ ಅರ್ಜಿ ಸ್ವೀಕಾರ ಮಾಡಿದ್ದೀವಿ ಅಂತ ಹೇಳ್ತಾರೆ. 21 ದಿನ ಗ್ಯಾಪು, 29ಕ್ಕೆ ದೃಢೀಕರಣ ನೀಡಿದ್ದಾರೆ. ಇಲ್ಲಿ ದೃಢೀಕರಣ ಪತ್ರದಲ್ಲಿ ಯಡವಾಲ ಮಾನ್ಯರೇ ವಿಷಯ ಉಲ್ಲೇಖ, ಆಮೇಲೆ ವಂದನೆಗಳೊಂದಿಗೆ ಈ ಸದರಿ ಜಾಗದಲ್ಲಿ ಪೈಕಿ ಪೂರ್ವ ದಿಕ್ಕಿನಲ್ಲಿ ಸ್ವಲ್ಪ ಭಾಗದಲ್ಲಿ ತೇರಿಸಿ ಇದನ್ನು ಈ ಒಂದು ಇದನ್ನು ಗ್ರಾಮಕ್ಕೆ ಭೇಟಿ ನೀಡಿ ಮಹಜರ್ ಮಾಡುವ ಸಂದರ್ಭದಲ್ಲಿ ಅಕ್ಕಪಕ್ಕದ ಸೈಟ್ನವ್ರಿಗೆ ನಿವಾಸಿಗಳಿಗೂ ಸಹ ಪೂರ್ತಿ ನೋಟಿಸ್ ಕೊಟ್ಟು ಗ್ರಾಮ ಪಂಚಾಯಿತಿ ಸದಸ್ಯರು ಹಾಜರಿರಬೇಕು, ಅಕ್ಕಪಕ್ಕದವರಿಗೆ 7 ದಿನಗಳ ನೋಟಿಸ್ ಕೊಟ್ಬಿಟ್ಟು ನಾವು ಹಾಜರಿದ್ದ ಸಮಯದಲ್ಲಿ ಗ್ರಾಮಸ್ಥರ ಸಮಕ್ಷದಲ್ಲಿ ಇದನ್ನು ಸ್ಥಳ ಸಮೀಕ್ಷೆ ಏಕಾಏಕಿ ಸ್ಥಳಕ್ಕೆ ಬಂದಿಲ್ಲ, ಅಲ್ಲೇ ಕೂತ್ಕೊಂಡು ಅದು ಕಚೇರಿಯಲ್ಲಿ ಕೊಟ್ಟಿಲ್ಲ, ಕಚೇರಿಯ ಹೊರಭಾಗದಲ್ಲಿ ನಡೆದಿರುವಂಥ ಇದು ಕೆಲಸ. ಇದರಿಂದ ಮೇಲೆ ಹೋಗ್ತಾರೆ. ಈ ಸರ್ಕಾರಿ ಅಧಿಕಾರವನ್ನು ಎಸಗಿರುವ ಹಿನ್ನೆಲೆಯಲ್ಲಿ ಕೂಡಲೇ ಗ್ರಾಮ ಪಂಚಾಯಿತಿಯ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾದಂತಹ ಪಿ ರಾಜಪ್ಪನವ್ರನ್ನ ಕೂಡಲೇ ಸಸ್ಪೆಂಡ್ ಮಾಡಬೇಕು. ಸಸ್ಪೆಂಡ್ ಅಲ್ಲ, ಸೇವೆಯಿಂದ ವಜಾ ಮಾಡಬೇಕು. ಯಾಕೆಂದರೆ ಇದು.